Hi friends, welcome back to my channel. ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ಸಾಬುದಾನಿ ಕಿಚಡಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಈ ಕಪ್ ಅಳತಿಲೆ ಎರಡು ಕಪ್ ಸಾಬುದಾನಿ ತೊಗೊಂಡೇನಿ. ಸಾಬುದಾನಿನ ತೊಳೆದು ಸಾಬುದಾನಿ ನೆನೆಯುವಷ್ಟು ನೀರು ಹಾಕಿ ಆರರಿಂದ ಏಳು ಗಂಟೆ ನೆನೆಸಿಟ್ಟೇನಿ. ಜಾಸ್ತಿ ನೀರು ಹಾಕಬಾರ್ದು, ಜಾಸ್ತಿ ನೀರು ಹಾಕಿದ್ರೆ ಕಿಚಡಿ ಮೆತ್ತಗಾಗ್ತೈತಿ. ಇಷ್ಟು ಸಾಬುದಾನಿ ನೆನೆದ್ರೆ ಸಾಕು. ಸಾಬುದಾನಿ ಕಿಚಡಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಸ್ವೆ, ಜೀರಿಗೆ, ಅರ್ಶಿಣ ಪುಡಿ, ಒಂದು ಸಣ್ಣಂಗೆ ಕಟ್ ಮಾಡಿದ ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶೇಂಗಾ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಶೇಂಗಾ ಬೇಳೆ. ಬಾಳ್ಗಿಗೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ ಸಾಸ್ವೆ ಅರ್ಧ ಚಮಚೆ, ಜೀರಿಗೆ ಅರ್ಧ ಚಮಚೆ, ಶೇಂಗಾ ಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡತ್ತೀನಿ. ಸಣ್ಣಂಗೆ ಕಟ್ ಮಾಡಿದ ಒಂದು ಈರುಳ್ಳಿ ಹಾಕಿ ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಅರ್ಧ ಚಮಚೆ ಅರ್ಶಿಣ ಪುಡಿ, ನೆನೆಸಿಟ್ಟಿದ್ದು ಒಂದು ಬೌಲ್ ಸಾಬುದಾನಿ ಹಾಕತ್ತೀನಿ. ಹಾಕಿ ಮಿಕ್ಸ್ ಮಾಡತ್ತೀನಿ.
ಮೂರು ಚಮಚೆ ಶೇಂಗಾ ಪುಡಿ ಹಾಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡತ್ತೀನಿ. ರುಚಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ ಸಾಬುದಾನಿ ಕಿಚಡಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.